ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟಾಪ್ 5 ಕ್ರೀಡಾ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತಗಳು. ಟಾಪ್ 5 ಕ್ರೀಡಾ ಅಪ್ಡೇಟ್ಗಳು ಯಾವ್ಯಾವ್ದಿದೆ ಅನ್ನೋದನ್ನು ಟಕ ಟಕ ನಂಗೆ ಹೋಗ್ಬೋಣ. ಅದಕ್ಕೂ ಮೊದಲೇದಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಇನ್ನೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದೆ, ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಪ್ಲೀಸ್ ಎಲ್ಲ ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ. ಅದೇ ರೀತಿ ಸ್ಟ್ರೇಟ್ ಮೊದಲು ಅಪ್ಡೇಟ್ಗೆ ಹೋಗೋದಾದರೆ, ಎಸ್ ಏನು ನಮ್ಮ ಇಂಡಿಯನ್ ಟೀಮ್ ICC champion ಟ್ರೋಫಿನ ತನ್ನ ಪಟ್ಟಕ್ಕೆ ಏರಿಸ್ಕೊಂಡ ಮೇಲೆ ICC ಅದೇ ರೀತಿಯಾಗಿ BCCI ಇದೆರಡು ಕೂಡ ಪ್ರೈಸ್ ಮನಿನ ರಿವೀಲ್ ಮಾಡಿದೆ ಅಂತಲೇ ಹೇಳ್ಬೋದು. ಎಷ್ಟೆಷ್ಟು ಸಿಕ್ಕಿದೆ ಒಬ್ಬೊಬ್ಬ ಪ್ಲೇಯರ್ಸ್ಗಳಿಗೆ, ಅದೇ ರೀತಿಯಾಗಿ ಟೀಮ್ಗೆ ಎಷ್ಟು ಸಿಕ್ಕಿದೆ ICCಯಿಂದ BCCI ಕಡೆಯಿಂದ ಅಂತ ಹೇಳಿದ್ದಾರೆ. ಮೊದಲೇದಾಗಿ ಚಾಂಪಿಯನ್ ಟ್ರೋಫಿಯಿಂದ ವಿನ್ ಆಗಿರೋದ್ರಿಂದ ICCಯಿಂದ ಎಷ್ಟು ಪ್ರೈಸ್ ಮನಿ ಸಿಕ್ಕಿದೆ ಅಂತ ಹೇಳಿದ್ರೆ ಜಸ್ಟ್ 20 ಕೋಟಿ ರೂಪಾಯಿ ಅಷ್ಟು ನಮ್ಮ ಇಂಡಿಯನ್ ಟೀಮ್ಗೆ ಸಿಕ್ಕಿದೆ, 20 ಕೋಟಿ. ಆದರೆ ಇದರಲ್ಲಿ ಮೇನ್ ಏನಪ್ಪ ಅಂತ ಹೇಳಿದ್ರೆ, ಎಸ್ BCCI ಕಡೆಯಿಂದನೇ 58 ಕೋಟಿ ರೂಪಾಯಿನಷ್ಟು ನಮ್ಮ ಇಂಡಿಯಾದ ಪ್ಲೇಯರ್ಸ್ಗಳಿಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲಿ ಮೇನಾಗಿ ಒಬ್ಬೊಬ್ಬ ಪ್ಲೇಯರ್ಸ್ಗಳಿಗೂ ಕೂಡ 3-3 ಕೋಟಿ ರೂಪಾಯಿ, ಅದೇ ರೀತಿಯಾಗಿ ಹೆಡ್ ಕೋಚ್ಗೆ 3 ಕೋಟಿ, ಅದೇ ರೀತಿ ಸಪೋರ್ಟ್ ಸ್ಟಾಫ್ಸ್ಗಳಿಗೆ 50 ಲಕ್ಷ ರೂಪಾಯಿನ ನಗದು ಹಣವನ್ನು ತೆಗೆದುಕೊಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಇದರಲ್ಲೇ ಗೊತ್ತಾಗುತ್ತೆ ಯಾವ ರೀತಿ ಪವರ್ ಇದೆ BCCIದು ಕ್ರಿಕೆಟ್ನಲ್ಲಿ. ICCಗಿಂತ BCCIನ ಎಷ್ಟು ಮನಿ ವ್ಯಾಲ್ಯೂ ಇದೆ ಅಂತಲೇ ತಿಳಿತಿದೆ. ಇದರಲ್ಲಿ 58 ಕೋಟಿ ರೂಪಾಯಿ, ಅದರಲ್ಲೂ ಡಬಲ್ ತ್ರಿಬಲ್ ಆಯಿತು. ICCಗಿಂತ ಕೂಡ BCCI ಕೊಟ್ಟದೇ ತ್ರಿಬಲ್ ಆಯಿತು ಅಂತಲೇ ಹೇಳ್ಬೋದಾಗಿದೆ ಇಲ್ಲಿ ಪ್ರೈಸ್ ಮನಿಲಿ. ಇದೊಂಥರ ಖುಷಿ ವಿಚಾರ, ನಮ್ಮ ಪ್ಲೇಯರ್ಸ್ಗಳಿಗೂ ಕೂಡ ಒಳ್ಳೆ ಅಮೌಂಟ್ ಸಿಕ್ಕಿದೆ ಚಾಂಪಿಯನ್ ಟ್ರೋಫಿ ವಿನ್ ಆಗಿರೋದ್ರಿಂದ. ಈ ಅಮೌಂಟಲ್ಲಿ ಏನೂ ಅಲ್ಲ BCCIಗೆ ಒಂದು ಕಿರು ಬೆರಳಿನ ಸಮಾನ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಹೈಯೆಸ್ಟ್ ವ್ಯಾಲ್ಯೂ ಇರುವಂಥ BCCI ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಸೆಕೆಂಡ್ ಅಪ್ಡೇಟ್ಗೆ ಹೋಗೋದಾದರೆ, ಎಸ್ ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ಡೆಲ್ಲಿ ಕ್ಯಾಪಿಟಲ್ಸ್ನ ಕ್ಯಾಪ್ಟನ್ ಏನಾಗಿದ್ದರು ಅಕ್ಷರ್ ಪಟೇಲ್ ಅವರು. ರಾಹುಲ್ ಅವರು ಕ್ಯಾಪ್ಟನ್ಸಿ ಬೇಡ ಅಂತ ಡಿಕ್ಲೇರ್ ಮಾಡಿದ್ದ ತಕ್ಷಣ ಅಕ್ಷರ್ ಪಟೇಲ್ ಅವರಿಗೆ ಕ್ಯಾಪ್ಟನ್ಸಿ 100% ಸಿಗುತ್ತೆ ಅಂತ ಗೊತ್ತಿತ್ತು. ಆದರೆ ಇವಾಗ KL Rahul ಅವರು ಇವಾಗ ಆಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದೆ, ರಿಪೋರ್ಟ್ಸು ರೂಮರ್ಸ್ ಎಲ್ಲ ಬಿಟ್ಟರು ಕೂಡ ರಾಹುಲ್ ಅವರು ಹೇಳಿರೋ ಪ್ರಕಾರ ಡೆಲ್ಲಿ ಕ್ಯಾಪಿಟಲ್ಸಲ್ಲಿ ತಾನು ಮೇನ್ ಆಗಿ middle order batter, genuine middle order batter ಆಗಿ ಆಟ ಆಡ್ತೇನೆ, T20 ಫಾರ್ಮೆಟಲ್ಲೂ ಕೂಡ ಜೆನ್ಯೂನ್ ಮಿಡಲ್ ಆರ್ಡರ್ ಬ್ಯಾಟರ್ ಆಗಿ ಆಟ ಆಡ್ತೇನೆ ಅಂತ ರಾಹುಲ್ ಅವರು ಒಂದು ಕ್ಲಾರಿಟಿನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಎಸ್ ಇಲ್ಲಿ ಮಿಡಲ್ ಆರ್ಡರ್ ಆಟ ಆಡಿದ್ರೆ ಮಾತ್ರ ರಾಹುಲ್ ಅವರು ಕ್ಲಿಕ್ ಆದರೆ ಏನಾದರೂ ಕ್ಲಿಕ್ ಆಗ್ತಾರೆ 100% ಹೌದು, ಒಳ್ಳೆ ಫಿನಿಶಿಂಗ್ ಟಚ್ನೆಲ್ಲ ಕೊಡ್ತಾರೆ. ನಮ್ಮ ಇಂಡಿಯನ್ ಟೀಮ್ನ T20 ಟೀಮ್ಗೂ ಕೂಡ ಸೆಲೆಕ್ಷನ್ ಆಗುವ 100% ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. KL Rahul ಅವರು ಒಳ್ಳೇದಾಗಿ ಸಬ್ಲೆನ್ಸ್ ಫಾರ್ಮಲ್ಲಿ ಇದ್ರಂತೂ ಒಳ್ಳೇದಾಗುತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ಗೆ. ಇವಾಗ ಮಿಡ್ಲ್ ಆರ್ಡರಲ್ಲಿ ಆಟ ಆಡ್ತೇವೆ ಅಂತ ತಾವೇ KL Rahul ಅವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅಪ್ಡೇಟ್ ನಂಬರ್ 3 ಹೋಗೋದಾದರೆ, ಎಸ್ ಜಸ್ಟ್ ಇನ್ನೊಂದು ಸಂಜು ಸ್ಯಾಮ್ಸನ್ ರಿಲೇಟೆಡ್ ಒಂದು ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತದೆ, ಅಂದರೆ Rajasthan Royals related. Yes top 3 matches ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಆಫ್ the 3 ಮ್ಯಾಚಸ್ಗಳಿಗೆ ಸಂಜು ಸ್ಯಾಮ್ಸನ್ ಅವರು ಜೆನ್ಯೂನ್ ಬ್ಯಾಟರ್ ಆಗಿ ಆಟ ಆಡ್ತಾರಂತೆ. ಅದೇ ರಾಜಸ್ಥಾನದ ಕ್ಯಾಪ್ಟನ್ಸಿ ಯಾರು ನಿಭಾಯಿಸ್ತಾರೆ ಅಂತ ಹೇಳಿದ್ರೆ, ಎಸ್ ರಿಯಾನ್ ಪರಾಗ್ ಅವರು ಇವಾಗ ನಿಭಾಯಿಸ್ತಾರೆ ಅಂತ ಜಸ್ಟ್ ಇನ್ನು ರೂಮರ್ಸ್ಗಳು ಕ್ರಿಸ್ಮಸ್ ಅವರು ಹೇಳಿರೋ ಪ್ರಕಾರ.
ರಾಜಸ್ಥಾನ್ ರಾಯಲ್ಸ್ನ ಫಸ್ಟ್ 3 ಗೇಮ್ಸ್ಗೆ ರಿಯಾನ್ ಪರಾಗ್ ಅವರು ಕ್ಯಾಪ್ಟನ್ಸ್ ಆಗ್ತಾರಂತೆ. ಸಂಜು ಸ್ಯಾಮ್ಸನ್ ಅವರು ಜೆನ್ಯೂನ್ ಬ್ಯಾಟರ್ ಆಗಿ ಆಟ ಆಡ್ತಾರಂತೆ. ಇವಾಗ ಜಸ್ಟ್ ಇನ್ಗಳು ಅಪ್ಡೇಟ್ಗಳು ಬರ್ತಿವೆ ಅಂತಲೇ ಹೇಳ್ಬೋದು. ಆಫಿಷಿಯಲ್ ಕನ್ಫರ್ಮ್ ಮಾಡಿದ್ದಾರೆ. ಅಪ್ಡೇಟ್ ನಂಬರ್ 4 ಹೋಗೋದಾದರೆ ಜಸ್ಪ್ರೀತ್ ಬೂಮ್ರಾ ಅವರು ಇವಾಗ ನೆಟ್ ಪ್ರಾಕ್ಟೀಸಲ್ಲಿ ಇನ್ಕ್ಲೂಡ್ ಆಗಿದ್ದಾರೆ ಅಂತೆ. ನೆಟ್ಸ್ ಪ್ರಾಕ್ಟೀಸಲ್ಲಿ ಎಲ್ಲ ಕೂಡ NCA ರಿಪೋರ್ಟ್ಸ್ಗಳ ಮೂಲಕ ಹೋಗ್ತಿರೋ ಪ್ರಕಾರ IPLನ ಆಟ ಆಡಲಿಕ್ಕೆ ಪ್ರಿಪ್ರೇಷನ್ನ ಜಸ್ಪ್ರೀತ್ ಬೂಮ್ರಾ ಅವರು ತಯಾರಿ ಮಾಡ್ಕೊಳ್ತಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಇದು ಒಳ್ಳೆ ಥಿಂಗ್. ಯಾಕಪ್ಪ ಅಂತ ಹೇಳಿದ್ರೆ ಜಸ್ಪ್ರೀತ್ ಬೂಮ್ರಾ ಅಂತ ಒಳ್ಳೆ ಬೌಲರು, ಇವ ಏನು ಇಂಜುರಿ ಆಗಿತ್ತು ಹೌದು, ಇಂಜುರಿ ಆದರೂ ಕೂಡ ಇವಾಗ ರಿಪ್ಲೇಸ್ಮೆಂಟ್ ಆಗಿ ಏನು ಆಗಲಿಲ್ಲ. ಅಂದರೆ ಒಂದು ಫಸ್ಟ್ 2-3 ಅಂದರೆ ವಾರಗಳಷ್ಟೇ ಬ್ರೇಕ್ನ ತೆಗೆದುಕೊಳ್ತಾರೆ. NCA report ಇನ್ನೂ ಬರಲಿಲ್ಲ ಅಂತ ಇದ್ದರು. ಆದರೆ ಇವಾಗ ಬೂಮ್ರಾ ಅವರು NCAಯಲ್ಲಿ ಪ್ರಾಕ್ಟೀಸ್ ಸೆಷನ್ಗಳನ್ನು ಇನ್ಕ್ಲೂಡ್ ಆಗ್ತಾಯಿದೆ. ಸಂಜು ಸ್ಯಾಮ್ಸನ್ ಅವರು ಕೂಡ ಒಳ್ಳೆ ರಿಕವರಿ ಆಗ್ತಿದ್ದಾರೆ ಅಂತ NCAಯಿಂದ. ಇದೊಂಥರ ಖುಷಿ ಸುದ್ದಿ ಮುಂಬೈ ಇಂಡಿಯನ್ಸ್ ಅದೇ ರೀತಿಯಾಗಿ ರಾಜಸ್ಥಾನ್ ರಾಯಲ್ಸ್ ಅಂತಲೇ ಹೇಳ್ಬೋದಾಗಿದೆ. ಅಪ್ಡೇಟ್ ನಂಬರ್ 5 ಹೇಳೋದಾದರೆ ಎಸ್, ಜಸ್ಟ್ ಇನ್ನೊಂದು IPL Christmas ಆಫಿಷಿಯಲಿಂದ ನಮ್ಮ ರಾಯಲ್ ಚಾಲೆಂಜರ್ಸ್ ಕೂಡ IPLನ ಎಲ್ಲ ಕ್ಯಾಪ್ಟನ್ಸ್ಗಳು ಕೂಡ ನಿಂತ್ಕೊಂಡು IPLನ ಪ್ರತಿ ವರ್ಷ ಮಾಡಿರೋ ಥರವೇ ಕಪ್ನ ಇಟ್ಕೊಂಡು ಎಲ್ಲ ಒಂಥರ ಸೆಲ್ಫೀಸ್ಗಳನ್ನು ಫೋಟೋಶೂಟ್ ಇತ್ತು ಅಂತಲೇ ಹೇಳ್ಬೋದಾಗಿದೆ. ಎಲ್ಲ ಕ್ಯಾಪ್ಟನ್ಸ್ಗಳದ್ದು ಪಿಕ್ಚರ್ನ ಇವಾಗ ರಿವೀಲ್ ಮಾಡಿದೆ ICC, IPL, Indian cricket team ಎಲ್ಲ ಕೂಡ ಅಂತಲೇ ಹೇಳ್ಬೋದಾಗಿದೆ. ಎಲ್ಲ ಕೂಡ ಅವರವ್ರ ಅಫಿಷಿಯಲ್ ಅಕೌಂಟಿಂದ ಕನ್ಫರ್ಮ್ ಮಾಡ್ಕೊಂಡಿದ್ದಾರೆ ಯಾರ್ಯಾರು ಯಾವ್ಯಾವ ಟೀಮ್ನ ಕ್ಯಾಪ್ಟನ್ ಅಂತ. ಅದು ಕೂಡ ಕನ್ಫರ್ಮ್ ಆಗಿತ್ತು, ಎಲ್ಲ 10 ಟೀಮ್ಸ್ಗಳು ಕೂಡ ಕ್ಯಾಪ್ಟನ್ ಅಂತ. ಇವಾಗ ಒಂಥರ ಫೋಟೋಶೂಟ್ ಎಲ್ಲ ಅರೇಂಜ್ ಆಗಿತ್ತು, ಅದೆಲ್ಲ ಕೂಡ ಕ್ಲಿಯರ್ ಆಗಿ ಫಿನಿಶ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಟಾಪ್ 5 ಕ್ರಿಕೆಟ್ ಅಪ್ಡೇಟ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.